ಓದೋದಕ್ಕಿಂತ ನೋಡಿ, ಮೇಡಮ್ ಅವರೆಲ್ಲ ನಿಮ್ಮೆಲ್ಲ ದೂರ ದೂರ ಕರ್ಕೊಂಡ್ಬಂದಾರೆ. ಬೇರೆ ಬೇರೆ ಊರಿಗೆ ಹೋಗ್ಬೇಕು, ಬೇರೆ ಬೇರೆ ದೇಶ ನೋಡ್ಬೇಕು, ಜನ ನೋಡಬೇಕು. ನಾವೇನಾದ್ರೂ ಕಲಿಯೋದು ತುಂಬ ಇರುತ್ತೆ. ಅದೇ ಥರ ಸುಮ್ಮನೆ ನಮ್ಮ ಮೈಂಡ್ ಚುರುಕಾಗಂಥದ್ದು ಒಂದು ಪ್ರಶ್ನೆ ನಿಮಗೆ. ಯಾರು ಫಾಸ್ಟಾಗಿ ಹೇಳ್ತಾರೆ ನೋಡೋಣ. ತಾಯಿಗಿಂತ ದೊಡ್ಡ ದೇವರು ಯಾವುದು? ತಾಯಿಗಿಂತ ದೊಡ್ಡ ದೇವರು ಭೂಮಿ ತಾಯಿ. ಯಾಕಂದ್ರೆ ತಾಯಿನ ಹಡೆದವಳು ಭೂಮಿ ತಾಯಿ. ಅದೇ ಥರ ಅಲ್ವಾ? ಒಂದು ಚಿಕ್ಕದ ಒಂದು ಕ್ಲಿಷ್ಟವಾದ ಒಂದು ಪ್ರಶ್ನೆ ಕೇಳ್ತೇನೆ ನಾನು ನಿಮಗೆ. ಒಬ್ಬ ತಂದೆ ಮಗ ಇಬ್ಬರು ಕಾರಲ್ಲಿ ಹೋಗ್ತಿರ್ತಾರೆ. ತಂದೆ ಮಗ ಇಬ್ಬರು ಹೋಗ್ತಿರ್ತಾರೆ. ಆಕ್ಸಿಡೆಂಟ್ ಆಗ್ಬಿಡುತ್ತೆ, ತಂದೆ ಸತ್ತೋಗ್ಬಿಡ್ತಾನೆ. ಮಗನ ಎಮರ್ಜೆನ್ಸಿ ವಾರ್ಡಿಗೆ ಕರ್ಕೊಂಬರ್ತಾರೆ. ಕರ್ಕೊಂಬಂದಾಗ ಅಲ್ಲಿ ಎಮರ್ಜೆನ್ಸಿ ವಾರ್ಡಲ್ಲಿ ಡಾಕ್ಟ್ರು, ಇವನು ನನ್ನ ಮಗ, ಇಮಿಡಿಯೇಟಾಗಿ ಆಪರೇಷನ್ ಥಿಯೇಟರ್ ಮೂವ್ ಮಾಡು ಅಂತ ಹೇಳ್ತಾರೆ. ಡಾಕ್ಟ್ರ್ ಯಾರು? ಅಮ್ಮ. ನೋಡು ಅಲ್ವಾ? ಇದು ಸಬ್ ಕಾನ್ಷಿಯಸ್ ಮೈಂಡ್ ಆಯ್ತಾ? ಈಗ ನನ್ನ ಪ್ರಶ್ನೆ ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ಈ ಬೆರಳು ನಮ್ಮ ಪ್ರಧಾನಮಂತ್ರಿಗೆ ಹಾಕ್ಬೇಕು.
ಈ ಬೆರಳು ನಿಮ್ದು.
Very good, very good. ನೋಡಲಿ, ಈ ಬೆರಳು ಅವ್ರಿಗೆ ಹಾಕ್ಬೇಕು, ಅವ್ರ ಹತ್ರನೇ ಒಂದಿದೆಯಲ್ವಾ? ಆಯ್ತಾ? ಮತ್ತೆ ಇನ್ನೊಂದು ಪ್ರಶ್ನೆ. ಒಬ್ಬ ಮಹಾರಾಜ, ಅವನು ಒಂದು ವಾಯುವಿಹಾರ ಮಾಡಕ್ಕೆ ಕುದುರೆ ಮೇಲೆ ವಾಯುವಿಹಾರ ಮಾಡ್ತಿರ್ತಾನೆ. ಅದಕ್ಕಾಗಿ ಒಂದು ಪಾರ್ಕ್ ಕಟ್ಸಿರ್ತಾನೆ. ಇದು ಸ್ವಲ್ಪ ಕ್ಲಿಷ್ಟ ಆಗ್ಬೋದು ನಿಮ್ಗೆ. ಕುದುರೆ ಮೇಲೆ ಪ್ರತಿದಿನ ಬೆಳಗ್ಗೆ 6:30ಗೆ ಬಂದ್ಬಿಟ್ಟು ಕುದುರೆ ಮೇಲೆ ವಾಯುವಿಹಾರ ಮಾಡ್ತಿರ್ತಾನೆ. ಆ ಪಾರ್ಕ್ನ ಸುತ್ತ ಬೇಲಿ ಹಾಕ್ಸಿರ್ತಾನೆ, ಒಬ್ಬ ಸೆಕ್ಯೂರಿಟಿ ಇಟ್ಟಿರ್ತಾನೆ. ಪ್ರತಿದಿನ ಬೆಳಗ್ಗೆ ಕುದುರೆ ಹತ್ಕೊಂಡು ಬರ್ತಾನೆ ಮಹಾರಾಜ. ಬಂದ್ಬಿಟ್ಟಾಗ ಬೆಳಗ್ಗೆ 6:30ಗೆ ಬಂದಾಗ ಅವ್ನ ಸೆಕ್ಯೂರಿಟಿ ಎದ್ದು ನಿಂತ್ಕೊಂಡ್ಬಿಟ್ಟು ಸೆಲೆಕ್ಟ್ ಹೊಡೆದು ಗೇಟ್ ತೆಗೆದು ಮಹಾರಾಜನ ಒಳಗೆ ಬಿಡ್ತಾನೆ. ಮಹಾರಾಜ ಪ್ರತಿದಿನ ವಾಯುವಿಹಾರ ಮಾಡ್ಕೊಂಡು ರೌಂಡ್ ಹೊಡ್ಕೊಂಡ್ ಬರ್ತಾನೆ. ಆದ್ರೆ ಒಂದ್ ದಿವಸ ಮಹಾರಾಜ ಕುದುರೆ ಹತ್ಕೊಂಡ್ ಬರ್ತಾನೆ ಬೆಳಿಗ್ಗೆ 6:30ಗೆ. ಅವ್ನ ಸೆಕ್ಯೂರಿಟಿ ಏನ್ ಹೇಳ್ತಾನೆ, ಮಹಾರಾಜ್ರೆ ಮಹಾರಾಜ್ರೆ, ನೀವು ಇವತ್ತು ಪಾರ್ಕಲ್ಲಿ ವಾಯುವಿಹಾರ ಮಾಡಕ್ ಹೋಗ್ಬೇಡಿ, ವಾಕಿಂಗ್ ಮಾಡಕ್ ಹೋಗ್ಬೇಡಿ, ಕುದುರೆ ಓಡ್ಸಕ್ ಹೋಗ್ಬೇಡಿ, ಯಾಕಂದ್ರೆ ರಾತ್ರಿ ನನ್ನ ಕನಸಲ್ಲಿ ನೀವು ಕುದುರೆ ಮೇಲಿಂದ ಬಿದ್ದು ಸತ್ತೋದಂಗಾಗಿತ್ತು ಅಂತ ಹೇಳ್ತಾನೆ. ಅವಾಗ ಅವ್ನು ಮಹಾರಾಜ ಏನ್ ಹೇಳ್ತಾನೆ, ಇಮಿಡಿಯೇಟ್ ಆಗಿ ಅವ್ರನ್ನ ಕೆಲಸದಿಂದ ತೆಗ್ದಾಕಿ ಅಂತಂದೇಳಿ ತೆಗ್ದಾಕ್ತಾನೆ. ಅವ್ನು ಒಳ್ಳೆ ಹೇಳ್ದಲ್ಲ, ಅವ್ನ ಕೆಲಸದಿಂದ ತೆಗ್ದಾಕ್ತಾನೆ ಮಹಾರಾಜ.
ಅಪಶಕುನ ನುಡಿತಾನೆ ಅಂತ.
ಅಪಶಕುನ ನುಡಿತಾನಂತ. ನೋಡಿ, ಅವನು ನನ್ನ ರಾತ್ರಿ ನನ್ನ ಕನಸಿನಲ್ಲಿ ನೀವು ಕುದುರೆ ಮೇಲಿಂದ ಬಿದ್ದು ಸತ್ತೋದಂಗಾಗಿತ್ತು ಅಂತ ಹೇಳ್ತಾನೆ. ಅದಕ್ಕೆ ಅವನು ಹೇಳ್ತಾನೆ ಮಹಾರಾಜ, ಅವನ ಕೆಲಸದಿಂದ ತೆಗೆದು ಬಿಸಾಕ್ತಾನ ಅವನು.
ಅವ್ನ್ ನಿದ್ದೆ ಮಾಡಿದ್ರೆ ತಾನೇ ಕನ್ಸ್ ಬೀಳೋದು.
ನೋಡಲ್ಲಿ, ಅವನ್ ಕೆಲಸ ಮಾಡೋದ್ ಬಿಟ್ಟು ನಿದ್ದೆ ಮಾಡ್ತಾನೆ ಅಂತ ಅಲ್ವಾ?
ಮಾಡೋದ್ ಬಿಟ್ಟು ನಿದ್ದೆ ಮಾಡ್ತಿದ್ದಾನಲ್ಲ.
ಹಾಗೆ ಇನ್ನೊಂದು ಕೊನೆ ಪ್ರಶ್ನೆ,
ಹೇಳಿ, ನೀವು ಹೇಳಿ.
ನಿಮ್ಮ ಒಂದೇ ಒಂದೇ ಲಾಸ್ಟ್ ಇದು ಮುಗಿದೋದು. ನಿಮ್ಮ ಮನೇಲಿ ಒಂದು ನೊಣ ಮುಟ್ಟದ ದೇವರಿದೆ, ಯಾವುದು? ನಿಮ್ಮ ಮನೇಲಿ ಒಂದು ನೊಣ ಮುಟ್ಟದ ದೇವರಿದೆ, ಯಾವುದು? ಪಲ್ಲಿ ಅಲ್ಲ. ಹೇಳಿ ಹೇಳಿ, ಬೇಗ ಹೇಳ್ಬೇಕು, ಥಿಂಕ್ ಮಾಡ್ಬೇಕು. ಕಾಕ್ರೋಚು. ಹೇಳಿ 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 ಬೇಗ. ಅಲ್ಲ, ನಿಮ್ಮ ಮನೇಲಿ ಒಂದು ನೊಣ ಮುಟ್ಟದ ದೇವರಿದೆ, ಬೇಗ ಹೇಳ್ಬೇಕು, ಟೀಚರ್ ಹೇಳ್ಬೋದು. ಅಲ್ಲ, ದೇವ್ರ ಮನೇಲಿ ಇರ್ತದೋ?
ಫೋಟೋ.
ಅಲ್ಲ, ಅದನ್ನ ಒಣ ಮುಟ್ಟಲ್ಲ. ದೀಪ ಅಲ್ವಾ? ಇದು ನಮ್ಮ ಮೈಂಡ್ ಚುರುಕಾಗತ್ತೆ. ಲಾಸ್ಟ್ ಪ್ರಶ್ನೆ ಕೇಳ್ಬಿಡ್ತೀನಿ. ಈ ಕಡೆ ಬನ್ನಿ, ಈ ಕಡೆ ಬನ್ನಿ ನೀವು. ಎಲೆ ಇಲ್ಲದ ಮರ, ಕೊಂಬೆ ಇಲ್ಲದ ಮರ, ರಂಬೆ ಇಲ್ಲದ ಮರ, ಬೇರಿಲ್ಲದ ಮರ, ಚಿಗುರಿಲ್ಲದ ಮರ, ಯಾವ ಮರ? ತೆಂಗಿನ ಮರ. ತೆಂಗಿನ ಮರ ಚಿಗುರಿದೆ, ಎಲೆ ಇದೆ, ಬೇರಿದೆ, ಕೊಂಬೆ ಇದೆ. ನಾನು ಕೇಳಿದ್ದೇನೆ, ಎಲೆ ಇಲ್ಲದ ಮರ, ಹಸಿರಿಲ್ಲದ ಮರ, ಚಿಗುರಿಲ್ಲದ ಮರ, ಬೇರಿಲ್ಲದ ಮರ, ಯಾವ ಮರ? ಯಾವ ಮರ? Camera. Okay, thank you.